ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಕರಗದಹಳ್ಳಿಯ kalagatamma ದೇವಿ ದೇವಾಲಯದ ಪೂಜಾ ವಿಚಾರದಲ್ಲಿ ಅಣ್ಣ ತಮ್ಮಂದಿರ ನಡುವೆ ಗೊಂದಲವಿದ್ದ ಕಾರಣ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಆದೇಶದಂತೆ ತಹಶೀಲ್ದಾರ್ ಅವರು ಆದೇಶ ಹೊರಡಿಸಿ ಸದರಿ ಪೂಜೆ ನಡೆಸುತ್ತಿದ್ದ ಅರ್ಚಕ ಲೋಕೇಶ್ ರವರಿಂದ ದೊಡ್ಡಯ್ಯರವರಿಗೆ ಪೂಜೆ ನಡೆಸಲು ದೇವಾಲಯದ ಬೀಗದ ಕೀಯನ್ನು ಕೊಡಿಸುವಂತೆ ಕಸಬಾ ಆರ್ಐ ಮಧು ನಟರಾಜ್ ಅವರಿಗೆ ತಿಳಿಸಿರುತ್ತಾರೆ. ಅದರಂತೆ ಸ್ಥಳಕ್ಕೆ ಭೇಟಿ ನೀಡಿ ಲೋಕೇಶ್ ಅವರ ಕುಟುಂಬಕ್ಕೆ ವಿಚಾರವನ್ನು ತಿಳಿಸಿ ಬೀಗದ ಕೀಲಿಗಳನ್ನು ನೀಡುವಂತೆ ಹೇಳಿದರು. ಆದರೆ ಲೋಕೇಶ್ ಅವರ ಕುಟುಂಬ ನಿರಾಕರಿಸಿದ್ದರಿಂದ ಪೊಲೀಸರ ಸಹಕಾರದಲ್ಲಿ ಆರ್ಐ ಮಧು ನಟರಾಜ್ ಅವರು ಬೀಗ ಒಡೆಸಿ ದೊಡ್ಡಯ್ಯರವರಿಗೆ ಪೂಜೆ ನಡೆಸಲು ಅವಕಾಶ ಕಲ್ಪಿಸಿಕೊಟ್ಟರು.
ಏನು ಸಮಸ್ಯೆ ಸರ್ ಇಲ್ಲಿ ದೇವಸ್ಥಾನದ್ದು?
ಸರ್, ಇದು ಅರ್ಚನಾ ವೃತ್ತಿ ಬಗ್ಗೆ ಇವರು ಕುಟುಂಬದಲ್ಲಿ ಒಂದು ಸ ವೃತ್ತಿ ನಮಗೆ ಬೇಕು ಅಂತ ಇಬ್ಬರು ಲೋಕೇಶ್ ಮತ್ತು ದೊಡ್ಡಯ್ಯನವರು ತಹಸೀಲ್ದಾರ್ ಅವ್ರ ಹತ್ರ ಮತ್ತು ಎ ಸಿ ಅವ್ರ ಹತ್ರ ಮತ್ತು ಜಿಲ್ಲಾಧಿಕಾರಿಗಳ ಹತ್ರ ಕೇಸನ್ನು ಹಾಕ್ಕೊಂಡಿದ್ದಾರೆ. ಆ ಕೇಸನ್ನು ಹಾಕೊಂಡ್ಮೇಲೆ ಎ ಸಿ ಅವರ ಸಾಹೇಬ್ರ ಹತ್ರ ಇವರೇನು ಮನವಿ ಹಾಕ್ಕೊಂಡಿದ್ರು ಅದು ವಜಾ ಆಗಿದೆ.
ಹಾಂ, ಯಾರು ಹಾಕ್ಕೊಂಡಿದ್ದು ವಜಾ ಆಗಿದೆ?
ಲೋಕೇಶ್ ರಾಮಚಂದ್ರಯ್ಯನವ್ರು ಹಾಕ್ಕೊಂಡಿದ್ರು, ಅದು ವಜಾ ಆಗಿದೆ.
ಹಾಂ.
ಡಿ ಸಿ ಕೋರ್ಟಲ್ಲೂ ಸಹ ಹಾಕಿದ್ರು. ಡಿ ಸಿ ಕೋರ್ಟಲ್ಲಿ ಜಿಲ್ಲಾಧಿಕಾರಿಗಳ ಕೋರ್ಟಲ್ಲಿ ನ್ಯಾಯಾಲಯ ಸಂಖ್ಯೆ D V S C R ಅರವತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿ ಸಿ ಸಾಹೇಬರು ಒಂದು ಆದೇಶ ಹೊರಡಿಸಿದ್ದಾರೆ. ಈ ಆದೇಶದ ಪ್ರಕಾರ ಡಿ ಸಿ ಸಾಹೇಬರ ಆದೇಶ ಪ್ರಕಾರ ಮಾಗಡಿ ತಾಲೂಕು ಕಸಬಾ ಹೋಬಳಿ ಕರಗದಹಳ್ಳಿ ಗ್ರಾಮದ ಶ್ರೀ kalagatamma ದೇವಾಲಯವು ಪ್ರವರ್ಗ ಸಿ ವರ್ಗದ ಅಧಿಸೂಚಿತ ಧಾರ್ಮಿಕ ಸಂಸ್ಥೆಯಾಗಿದ್ದು, ಸದರಿ ದೇವಾಲಯದ ಅರ್ಚಕರಾದ ದೊಡ್ಡಯ್ಯ ಕಾಳಯ್ಯ ಚಿಕ್ಕಾಳಯ್ಯವರ ಅರ್ಚನಾ ವೃತ್ತಿ ಹಕ್ಕನ್ನು ಸರ್ಕಾರದ ಆದೇಶ ಸಂಖ್ಯೆ ಕಮ್ ಇ ಮೂವತ್ತೊಂದು ಮೂ ಸೆ ವಿ ಎರಡು ಸಾವಿರದ ಇಪ್ಪತ್ತೊಂದು ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರ ರೀತಿಯ ಕಾನೂನುಬದ್ಧ ವಾರಸುದಾರರಿಗೆ ತಹಸೀಲ್ದಾರ್ ಮಾಗಡಿರವರ ಹಂತದಲ್ಲಿ ವರ್ಗಾವಣೆ ಮಾಡಲು ಸೂಚಿಸಿದೆ ಮತ್ತು ಈ ಸಂಬಂಧ ಅರ್ಜಿಯನ್ನು ನಿಗದಿತ ದಾಖಲಾತಿಗಳೊಂದಿಗೆ ತಹಸೀಲ್ದಾರ್ ಮಾಗಡಿ ತಾಲೂಕರವರಿಗೆ ಅರ್ಜಿ ಸಲ್ಲಿಸಲು ತಿಳಿಸಿದೆ ಅಂತ ಯಾರು ಈಗ ಡಿ ಸಿ ಸಾಹೇಬ್ರ ಕೋರ್ಟಲ್ಲಿ ಹಾಕೊಂಡಿದ್ರು ರಂಗನಾಥ ಸನ್ ಆಫ್ ದೊಡ್ಡಯ್ಯ ಅನ್ನೋರಿಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಸಾಹೇಬ್ರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ನಿಮ್ಮ ಹಂತದಲ್ಲಿ ಇದನ್ನು ಆದೇಶ ಹೊರಡಿಸಿ ಅಂತ. ಎ ಸಿ ಸಾಹೇಬ್ರ ಕೋರ್ಟಲ್ಲಿ D V S C R ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆದೇಶ ಇಪ್ಪತ್ತೆರಡು ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತನೇ ತಾರೀಕು ಜನವರಿ ತಿಂಗಳಲ್ಲಿ ವಜಾ ಆಗಿದೆ, ಡಿ ಎ ಸಿ ಅವ್ರ ಹತ್ರ ಇದ್ದಿದ್ದು. ಈಗ ತಹಸೀಲ್ದಾರ್ ಸಾಹೇಬರು ಒಂದು ಆದೇಶ ಮಾಡಿದ್ದಾರೆ, ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು D V S C R ಮೂವತ್ತೆರಡು ಇಪ್ಪತ್ತ್ಮೂರು ಐವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಆದೇಶ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ರಾಮನಗರ ಜಿಲ್ಲೆ ರವರ ನ್ಯಾಯಾಲಯದ ಪ್ರಕರಣ ಸಂಖ್ಯೆ D V S C R ಅರವತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಆದೇಶದಂತೆ ಶ್ರೀ ದೇವಾಲಯದ ಸುಗಮ ಪೂಜಾ ಕಾಂಕರ್ಯ ಹಿತದೃಷ್ಟಿಯಿಂದ ಹಾಗೂ ದೇವಾಲಯದ ಭಕ್ತಾದಿಗಳ ಇಷ್ಟ ಹಿತದೃಷ್ಟಿಯಿಂದ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕಸಬಾ ಹೋಬಳಿ ಕರಗದಳ್ಳಿ ಗ್ರಾಮದ ಶ್ರೀ kalagatamma ದೇವಸ್ಥಾನ ಅರ್ಚನಾ ವೃತ್ತಿಯನ್ನು ರಾಮಚಂದ್ರ ರಾಮಚಂದ್ರಯ್ಯರವರ ಪೌತಿ ವಾರಸು ಲೋಕೇಶ್ ದೊಡ್ಡಯ್ಯ ಕಾಳಯ್ಯರವರ ವಂಶಸ್ಥರು ಚಿಕ್ಕಾಳಯ್ಯರವರ ವಾರ್ಷಿಕ ಸರದಿ ಪೂಜಾ ಅವಧಿಯಲ್ಲಿ ತಲಾ ಮೂರು ತಿಂಗಳು ನಿರ್ವಹಿಸಿಕೊಂಡು ಹೋಗಬೇಕಾಗುತ್ತದೆ. ಮಾನ್ಯ ಜಿಲ್ಲಾಧಿಕಾರಿ ರಾಮನಗರ ಜಿಲ್ಲೆ ರಾಮನಗರ ರವರ ಆದೇಶದಂತೆ ಕ್ರಮ ವಹಿಸಬೇಕಾಗಿರುವುದರಿಂದ ಹದಿನೈದು ಎರಡು ಎರಡು ಸಾವಿರದ ಇಪ್ಪ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ತಾಲೂಕು ಕಚೇರಿಗೆ ಖುದ್ದು ಹಾಜರಾಗಿ ದೇವಾಲಯದ ಕೀಗಳನ್ನು ತಹಸೀಲ್ದಾರ್ ಅವರ ಸಮಕ್ಷಮ ರಾಜೇಶ್ ಕಸ್ಬಾ ಹೋಬಳಿಯವರಿಗೆ ನೀಡಲು ಸೂಚ ಸೂಚಿಸಲಾಗಿರುತ್ತದೆ. ಆದರೆ ಸದರಿಯವರು ತಾಲೂಕು ಕಚೇರಿಗೆ ಹಾಜರಾಗಿ ದೇವಾಲಯದ ಕೀಗಳನ್ನು ನೀಡಿರುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕ್ರಮ ವಹಿಸಬೇಕಾಗಿರುವುದರಿಂದ ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮುಕ್ಸೂಕ್ತ ಪೊಲೀಸ್ ರಕ್ಷಣೆಯೊಂದಿಗೆ ದೇವಾಲಯಕ್ಕೆ ಖುದ್ದು ಭೇಟಿ ನೀಡಿ ದೇವಾಲಯದ ಅರ್ಚನಾ ವೃತ್ತಿಯನ್ನು ಲೋಕೇಶ್ ಬಿನ್ಲೇನ್ ರಾಮಚಂದ್ರಯ್ಯರವರಿಂದ ದೊಡ್ಡಯ್ಯರವರಿಗೆ ವಹಿಸಿಕೊಡಲು ಸೂಚಿಸಿದೆ. ಸದರಿ ವಿಷಯ ಅತ್ಯಂತ ತುರ್ತು ಎಂದು ಪರಿಗಣಿಸು ಅಂದ್ಬಿಟ್ಟು ತಹಸೀಲ್ದಾರ್ ಸಾಹೇಬರು ಒಂದು ಆದೇಶ ಮಾಡಿದ್ದಾರೆ. ಆದೇಶದಂತೆ ನಾವು ಇವತ್ತು ದೇವಸ್ಥಾನ ಅರ್ಚಕ ವೃತ್ತಿಯನ್ನು ಈ ಲೋಕೇಶ್ ಅವರಿಂದ ದೊಡ್ಡಯ್ಯನವ್ರಿಗೆ ವಹಿಸ್ಕೊಡ್ತಾ ಇದ್ದೀವಿ ಸರ್.
ಅಲ್ಲ ಸರ್, ಅವ್ರಿಗೆ ಆಗಿರೋ ಆರ್ಡರ್ ಕಾಪಿ ಕೊಡಿ ಸರ್.
ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಯಾವ ಹಿಂದಿಂದ ಎಷ್ಟು ದಿವಸದಿಂದ ಎಷ್ಟು ದಿನಕ್ಕೆ ಅಂತ ಆರ್ಡರ್ ಕಾಪಿ ಕೊಡಿ ಸರ್.
ಯಪ್ಪ, ಸರ್ಕಾರದ
ಇರೇ ಅವ್ರು ಮಾತಾಡ್ತಾರೆ, ನೀವು
ಅಲ್ಲ ರೀ,
ನೀವೇನ್ ಮಾತಾಡ್ತೀರಾ?
ಮಾತಾಡ್ತೀರಾ?
ಈಗ ನೀನು ಪೂಜೆ ಮಾಡಕ್ಕೆ ಆರ್ಡರ್ ಕೊಟ್ಟಿದ್ರೆ ನೀವು ಪೂಜೆ ಮಾಡಿ ಆಯ್ತಾ, ಯಾವಾಗ ಏನು ಅಂತ ತಹಸೀಲ್ದಾರ್ ಸಾಹೇಬ್ರು ಮತ್ತೆ ಕೊಡ್ತಾರೆ, ಇಂಥ ತಾರೀಕು ಬೇರೆಯವ್ರು ಮಾಡಿ ಅಂತ.
ಸೈಲೆಂಟ್ ಆಗಿರಿ ಅಷ್ಟೇ.
ಅವಾಗ ನಾವು ಬೇರೆಯವ್ರಿಗೆ ಆದೇಶ ಮಾಡ್ಕೊಡ್ತೀವಿ. ತಹಸೀಲ್ದಾರ್ ಸಾಹೇಬ್ರ ಆದೇಶ ಪವರ್ ಇರೋದು ಅವ್ರಿಗೇನೆ ಆದೇಶ ಮಾಡಿದ್ದಾರೆ.
ಅಲ್ಲ ಸರ್, ಇನ್ ಮೂರು ತಿಂಗಳಿಗೆ ಈ ತರ ಆದೇಶ ಮಾಡಿರೋ ಕಾಪಿ ಕೊಡಿ ಸರ್.
ಅವ್ರು ಎಲ್ಲಿಂದ ಎಲ್ಲಿವರೆಗೂ ಅಂತ ನೆಕ್ಸ್ಟ್ ಆದೇಶ ಮಾಡ್ತಾರೆ, ಅದನ್ನ ಇದು ಮಾಡ್ಕೊಡ್ತೀವಿ.
ಇದು ಆದೇಶ ಮಾಡಿದ್ರೆ ನಾವು ದೇವಸ್ಥಾನಕ್ಕೆ ಹೆಂಗ್ ಕೊಡೋಣ ಸರ್?
ನೀವು ಎಲ್ಲ ನಿಮ್ಗೂ ನಿಮಗೂ ಕೋರ್ಟಲ್ಲಿ ಎಲ್ಲರಿಗೂ ಒಂದೇ ಅಲ್ವಾ?
ಅಲ್ಲ ಸರ್, ಕೋರ್ಟ್ ಕೋರ್ಟಲ್ಲಿ ಆಗಿದೆ ಸರ್.
ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದನ್ನ ಎಲ್ಲರೂ ಒಪ್ಕೊಬೇಕು.
ಕೋರ್ಟಲ್ಲಿ ಏನು ಈಗ ತಹಸೀಲ್ದಾರರು ಆರ್ಡರ್ನ ಎತ್ತಿಡ್ದಿದ್ರಲ್ವ ಸರ್? ಈಗ ತಹಸೀಲ್ದಾರರು ಮೂರು ತಿಂಗಳು ದೊಡ್ಡವ್ರು ಮಾಡಿರೋ ಆರ್ಡರ್ ಕಾಪಿ ಕೊಡಿ. ಆಮೇಲೆ ನೀವು ಬೀಗನ ಹಾಕೊಂಡೋಗಿ ಏನನ್ನ ಹಾಕೊಂಡೋಗಿ
ಸರ್ ಅಲ್ಲೇ ಇದೆಯಲ್ಲ, ಕೊಡಿ ಸರ್. ಮೂರು ಮೂರು ತಿಂಗಳು ತಲಾ ಮೂರು ಮೂರು ತಿಂಗಳು ಮಾಡಿ.
ಆ ಆರ್ಡರ್ ಅಲ್ಲ, ಯಾವ ಡೇಟಿಂದ ಯಾವ ಡೇಟು
ಏ ತಲೆ ಬಿಡ ಇಲ್ಲ ಆದೇಶ ಮಾಡ್ಕೊತಾರೆ.
ಈಗ ಆದೇಶ ಮಾಡಿದ್ದಾರೆ ಹದಿನೈದನೇ ತಾರೀಕು, ಎಲ್ಲಿವರೆಗೂ ಅಂತ ನೋಡೋಣ.
ಸರ್? ಯಾವ ಡೇಟಿಂದ ಯಾವ ಡೇಟ್ ಆದೇಶ ಮಾಡಿದ್ರೆ ನಿಮ್ಮ ತಹಸೀಲ್ದಾರ್ ಅವರು ಕೊಡಿ ಸರ್.
ತಹಸೀಲ್ದಾರ್
ಸುಮ್ಮನೆ ಬಾಯಿ ಮಾತಲ್ಲಿ ಮಾತಾಡಕ ಸರ್, ನಾಳೆಗೆ ನೀವು ಟ್ರಾನ್ಸ್ಫರ್ ಆಗ್ಬಿಡ್ತೀರಾ, ಯಾರನ್ನ ಕೇಳೋಣ?
ತಾಲೂಕು ಆಫೀಸಲ್ಲಿ ಅಲ್ಲೇ ಇರ್ತಾರೆ, ಅವ್ರು ಆರ್ಡರ್ ಮಾಡ್ಕೊಡ್ತಾರೆ.
ಅದೆಲ್ಲ ಬೇಡ ಸರ್, ಈಗ ಆರ್ಡರ್ ಕಾಪಿ ಕೊಡಿ ಲೋಕೇಶ್ಗೆ.
ನೆಕ್ಸ್ಟು
ಕಾನೂನಲ್ಲಿ ಇಷ್ಟು ದಿನ ಏಳು ದಿವಸನೋ ಎಂಟು ದಿವಸನೋ ಹನ್ನೊಂದು ದಿವಸನೋ ಟೈಮ್ ಐತೆ, ಅದ್ರೊಳಗೆ ಅವಧಿಯಲ್ಲಿ ನಿಮಗೆ ವಿತರಣೆ ಮಾಡ್ತೀವಿ. ಇವತ್ತೇ ಬಂದು ಹಾಕೊಂಡು ಹೊಂಟೋಗಿ ಅಂತಂದ್ರೆ ಒಳಗಡೆ ಈಗ ಲಕ್ಷಾಂತರ ರೂಪಾಯಿ ಮೌಲ್ಯ ಜನ ಇರ್ತದೆ, ಎಲ್ಲ ನಿಮ್ಮ ಮೇಲೆ ಬರ್ತದೆ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ನಡೀರಿ
ಕೆಲಸ ಪೂಜೆ ಮಾಡಕ್ಕೆ
ಏ, ಅವೆಲ್ಲ ಬೇಡಪ್ಪ, ಬೀಗ ಹಾಕಂಗಿಲ್ಲ.
ಸರ್. ಹಂಗಲ್ಲ, ಆರ್ಡರ್ ಕೊಡಿ ಸರ್. ನೀವು ಕೊಡ್ಸಿ ಸರ್, ನೀವೇ ನಿಮ್ಮ ಬಂದೋಬಸ್ತಲ್ಲೇ ಕೊಡಿ,
ಅದಕ್ಕೆ ಹೋಗ್ಲೇನಿಲ್ವಾ?
ತಹಸೀಲ್ದಾರ್ ಅವರೇ ಕೊಟ್ಟಿದ್ದಲ್ವಾ?
ನಿಮ್ಮ ಬಂದೋಬಸ್ತಲ್ಲೇ ಅವ್ರಿಗೆ ಆರ್ಡರ್ ಕೊಡಿ.
ಏನಾಗಿದೆ ಸರ್ ಆದೇಶ? ಏನಾಗಿದೆ ಈಗ? ಅವ್ರು ಹೇಳಿ ಕೊಡಿ ಅಂತ ಹೇಳಿ.
ಹೇಳಿ ಓದಾಯ್ತು ಸರ್, ಎಲ್ಲ
ಕೊಡಿ ಸರ್ ಆದೇಶ ಕೊಡಿ.
ಅವ್ರು ಹೇಳ್ತಾರೆ ಅಂತ ಅವ್ರು ಕೇಳ್ಕೊಂಡ್ ಕೊಡಕ್ಕಾಗಲ್ಲ.
ದೊಡ್ಡಯವರಿಗೆ ಇಂಥ ಡೇಟ್ ಇಂದ ಇಂಥ ಡೇಟ್ ಒಳಗೆ ಪೂಜೆ ಮಾಡಕ್ಕೆ ಇಂತಿಂಥ ವಸ್ತುಗಳೆಲ್ಲ ಕೊಡ್ತಾ ಇದೀವಿ ಅಂತ ಆರ್ಡರ್ ಕೊಡಿ.
ಓದಿ ಹೇಳಿ ಇನ್ನೊಂದ್ಸರಿ ಅವ್ರಿಗೆ.
ಎಷ್ಟು ವರ್ಷದಿಂದ ಆರ್ಡರ್ ಕೊಡ್ತಾ ಇದೀರಾ ನೀವು ಕರಗದಹಳ್ಳಿಲಿ?
ಇರಪ್ಪ,
ಇವತ್ತು ಹೊಸ್ದಾಗ್ ಬಂದು ತಗೊಂಡ್ ದೇವಸ್ಥಾನ ಬಿಟ್ಬಿಟ್ಟು ಹೊರ್ಟೋಗೋದು ಇದೇ ತರ. ಹೊಸ್ದಾಗ್ ಆತಂದ್ರೆ ಇದೇ ಎಲ್ಲ ದೇವಸ್ಥಾನ
ಹಾಗಾದ್ರೆ ನಾಳೆ ನಾನು ಮಾಡ್ತೀನಿ ಅಂತ ಬಿಟ್ಕೊಡ್ತೀರಾ ನೀವು ಬಂದು?
ಇರಮ್ಮ, ಇರಮ್ಮ, ಇರಮ್ಮ.
ಬಂದ ತಕ್ಷಣನೇ ಓದಿದ್ರು ಸರ್ ಅದನ್ನ.
ಎಲ್ಲಿ ಕೊಡಿ ಸರ್, ದಯವಿಟ್ಟು ಅವೆಲ್ಲ ಇಲ್ಲಿ ಇದೆಲ್ಲ ಹೇಳ್ಬಾರ್ದು ನೀವು. ಏನ್ ಮಾಹಿತಿ ಇದೆ ಕೊಡಿ.
ಓದ್ತಾರೆ ರೀ, ಓದ್ತಾರೆ.
ನೀವು ಓದದ್ನಲ್ಲ, ನಾನು ಹೇಳಿದ್ನಲ್ಲ.
ದೊಡ್ಡವರಿಗೆ ಇಂಥ ಡೇಟ್ ಇಂದ ತಹಸೀಲ್ದಾರರು ಆರ್ಡರ್ ಮಾಡಿರೋ ಕಾಪಿ ಕೊಡಿ.
ಲಾಸ್ಟ್ ಆರ್ಡ್ರು, ಲಾಸ್ಟ್ ಆರ್ಡ್ರ್ ಹೇಳಿ.
ನೆನ್ನೆ ಕೀ ಕೊಡಿ ಅಂತೀರಾ, ಇವತ್ತು ಬಂದ್ಬಿಟ್ಟು ಏಕಾಏಕಿ ಬಂದ್ಬಿಟ್ಟು ದೇವಸ್ಥಾನ ಇದು ಮಾಡ್ಕೊಂಡು ಹೋಗಿ ಅಂತೀರಾ.
ಇರ್ರಿ, ಇರಮ್ಮ. ಇವತ್ತು ವಹಿಸ್ಕೊಡಿ ಅಂತ ಹೇಳವ್ರೆ.
ಸರ್ ನಾನು ಹೇಳ್ತಾ ಇರೋದು ಮೂರು ತಿಂಗಳು ಆದೇಶ, ನಾಲ್ಕು ಜನ ಅಣ್ತಂದಿರಿಗೆ ಮಾಡಿದ್ದೀರಲ್ವಾ, ಮೂರು ತಿಂಗಳು ಮಾಡ್ಬಿಟ್ಟವ್ರೆ ಅಂತ ಅನ್ಕೊಳ್ಳಿ ಲೋಕೇಶ್ ಅವರು. ದೊಡ್ಡವರಿಗೆ ಈ ಡೇಟಿಂದ ಈ ಡೇಟ್ ಕೊಡ್ತಾ ಇದ್ದೀವಿ ಅಂತ ಒಂದು ಆದೇಶ ಕೊಡಿ.
ಇವತ್ತು ಆರ್ಡ್ರ್ ಕೊಡಿಸ್ತಾ ಇದೀವಿ, ಯಾವ ಡೇಟ್ವರೆಗೂ ಅಂತ ನೆಕ್ಸ್ಟ್ ಆರ್ಡರ್ ಕೊಡ್ತಾರೆ.
ಮತ್ತೆ ಇದು ಯಾರು ಯಾರಿಂದ ಕೊಡಿಸ್ತಾ ಇದ್ದೀರಾ?
ತಹಸೀಲ್ದಾರ್ ಇನ್ನೊಂದು ಆರ್ಡರ್ ಕೊಡ್ತಾರೆ.
ಯಾರಿಂದ ಕೊಡಿಸ್ತಾ ಇದ್ದೀರಾ? ಲೋಕೇಶ್ ಇಂದ ಕೊಡಿಸ್ಬೇಕು ತಾನೆ. ಲೋಕೇಶ್ ಎಲ್ಲಿದ್ದಾರೆ?
ಲೋಕೇಶ್ ಇಲ್ಲ ಅಂದ್ರೆ ಅವ್ರಿಗೆ ಸಿಗೋದಿಲ್ಲ, ಏನು ಕಾಯ್ಕೊಂಡಿರೋಕ್ಕಾಗುತ್ತೆ? ಅವ್ರಿಗೆ ಆರ್ಡರ್ ಕೊಟ್ಟು ಪೂಜೆ
ಬರ್ಬೇಕವ್ರು.
ಏ ನಿಮ್ ಬಾಯ್ಲಿ ಮಾತು ಕೇಳ್ಬಾರ್ದು, ಈ ಬಾಯ್ಲಿ ಮಾತು
ಮಾಡ್ತಾರೆ ಅವರು.
ಇದೇ ತರ ಮಾಡ್ಬಿಡಿ ಎಲ್ಲ ದೇವಸ್ಥಾನಕ್ಕೂ.
ಹೇಳ್ಬಾರ್ದು. ರೇ ಯಾರಾದ್ರೂ
ಇರಮ್ಮ, ಅವ್ರು ಮಾತಾಡ್ತಾ ಇದ್ರು.
ಏ ತಡಿ ಒಂದ್ ನಿಮಿಷ. ಕೀ ಕೊಡಿ ಅಂತ ತಹಸೀಲ್ದಾರರು ಹೇಳಿದ್ದಾರೆ, ಕೀ ತಂದು ಕೊಡ್ಬೇಕು. ಇವತ್ತು ಒಂದು ಆದೇಶ ಹಾಕಿದ್ದೀರಲ್ವೇ ಅಲ್ವಾ? ಹದಿನಾರನೇ ತಾರೀಕು ಆದೇಶ ತಿಳ್ಕೊಂಡ್ ಬಂದಿದ್ದೀರಾ, ಆಯ್ತಾ? ಆದೇಶ ಹಾಕಿ ಒಂದೇ ದಿವಸಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟಿದ್ರೆ ಹೆಂಗ್ ಕೊಡಕ್ಕಾಯ್ತದೆ?
ಈಗ ತಹಸೀಲ್ದಾರ್ ಸಾಹೇಬ್ ಆದೇಶನ ಇವ್ರು ತಗೊಂಡಿದ್ದಾರೆ, ಅವ್ರ ಹೆಂಡತಿ ಪರವಾಗಿ ಇವ್ರು ತಗೊಂಡಿದ್ದಾರೆ, ಇವ್ರು ತಗೊಂಡಿದ್ದಾರೆ, ಅವ್ರು ಲೋಕೇಶ್ ಪರವಾಗಿ ಇವ್ರ ಹೆಂಡತಿ ತಗೊಂಡಿದ್ದಾರೆ.
ಅಲ್ಲ ದೊಡ್ಡಯ್ಯ ಅವ್ರಿಗೆ ಇಷ್ಟು ತಿಂಗಳಿಂದ ಯಾರು ಯಾರು ನೆನೆ ಕೀ ಕೊಡಿ ಅಂತ ದಾಡಿದಾರಲ್ವ ಸರ್?
ಈಗ ತಂದು ಕೊಡ್ಬೇಕಾಯ್ತು, ಇವತ್ತು ಕೊಡಿಸ್ತಾ ಇದೀವಿ.
ಆಯ್ತು ಸರ್, ಅದನ್ನೇ ನೀವು ಕೀ ತಂದ್ಕೊಡಿ ಅಂತ ಕೇಳಿದಿರ ಹಂಗಾರೆ ನೀವು ಹೇಳಿದ ತಕ್ಷಣ ನಾವು ತಂದ್ಕೊಟ್ಬಿಡ್ಬೇಕಾ
ಇವತ್ತು ಇದು ಕೊಡ್ಬೇಕಾಯ್ತು, ಕೊಡ್ ಕೊಡ್ಲಿಲ್ಲ. ನೀವು ಕೀ ತಂದು ಕೊಟ್ಟಿದ್ರೆ ಹಸ್ತಾಂತರ ಆಗ್ತಾ ಇತ್ತು. ನೋಡಿ, ಚರ್ಚೆ ಬೇಡ. ದೇವಸ್ಥಾನ ಸಾಹೇಬ್ರು ಆರ್ಡರ್ ಮಾಡಿದ್ದಾರೆ, ಅದು
ಸರ್? ಈಗ ನಿಮ್ ಬೀಗ ಸರ್, ನೀವು ಒಂದ್ ಬೀಗ ಹಾಕೊಂಡೋಗಿ, ನಾವು ಒಂದ್ ಬೀಗ ಹಾಕತ್ತೀವಿ.
ಬೀಗ ಹಾಕಿ ಕಾನೂನು ಕ್ರಮ ಆಗುತ್ತೆ ಅಷ್ಟೇ. ನೀವು ಹಾಕೋದು ನೀವು ಹಾಕಕ್ ಬರಲ್ಲ.
ಆಯ್ತು, ಆಗ್ಲಿ ಬಿಡಿ, ಆಗ್ಲಿ ಬಿಡಿ ಸರ್.
ನೀವು ಮುಜರಾಯಿ ಸಂಸ್ಥೆ, ನೀವು ಬೀಗ ಹಾಕಕ್ ಬರಲ್ಲ.
ಸರ್ ಆಗಲ್ಲ, ನೀವೇ ಹಾಕಿ, ನೀವ್ ಹಾಕಿ, ನೀವ್ ಹಾಕಿ, ನಮ್ ಬೇಡ, ನೀವ್ ಹಾಕಿ.
ನೀವು ಬೀಗ ಹಾಕಕ್ ಬರಲ್ಲ ರೀ, ಹಾಕಕ್ ಬರಲ್ಲ. ನೀವು ಮುಜರಾಯಿ ದೇವಸ್ಥಾನ ಇದು ಬಿಡಿ, ನೀವೇ
ನಿಮ್ ಮೂರ್ ತಿಂಗಳ ಆದೇಶ ಕೊಡ್ರಿ, ಸುಮ್ನೆ ಇದ್ ಮಾಡ್ತೀರಾ.
ಅಲ್ಲಿ ತಹಸೀಲ್ದಾರ್ ಕೇಳಪ್ಪ.
ಹಾಕ್ರಿ, ಬೀಗ ಹಾಕ್ರಿ.
ಸರಿ,
ನನ್ನ ಹೆಸರು ಮಂಜುನಾಥ್ ಅಂತ. ನನ್ನ ನಮ್ಮ ನಮಗೆ ನಮ್ಮ ಮಾವ ದೊಡ್ಡಯ್ಯರು ಅಂತ. ಇನ್ನು ದೊಡ್ಡಯ್ಯ ಅಂತ ಮೂಲ ವಂಶಸ್ಥರಿದ್ರು, ಅವರಿಂದ ಎಲ್ಲರೂ ಪೂಜೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಎಲ್ಲ ಅಣ್ಣ ತಮ್ಮಂದಿರು ಒಟ್ಟಿಗೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಹಿರೇ ಮಕ್ಕಳಿಗೆ ಚಾರ್ಜ್ ಕೊಟ್ಬಿಟ್ಟು ಇವ್ರು ಒಪ್ಪಿಗೆ ಕೊಟ್ಟಿರ್ತಾರೆ. ಹಿರೇ ಮಕ್ಕಳ ಜೊತೆ ನಾವು ಸಹ ಇದ್ರ ಜೊತೆ ಪೂಜೆ ಮಾಡ್ಕೊಂಡು ಹೋಗ್ತಿರ್ತೀವಿ ಅಂತ ಒಪ್ಪಿಗೆ ಕೊಟ್ಟಿರ್ತಾರೆ. ಆ ಒಪ್ಪಿಗೆ ಮೇಲೆ ಎಲ್ಲರೂ ಒಟ್ಟಿಗೆ ಸಮ್ಮತಿಯಿಂದ ಒಂದು ವರ್ಷಕ್ಕೊಂದ್ಸಲಿ ಪೂಜೆ ಚೇಂಜ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇವರಲ್ಲಿ ಇವರ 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 ಒಮ್ಮತ ಇಲ್ದಲೆ, ಇವರಲ್ಲಿ ಒಳ ಒಳ ಒಮ್ಮತ ಇಲ್ದಲೆ ಜಗಳಗಳು ಉಂಟಾಗಿ ಈ ದಿನ ದೊಡ್ಡಯ್ಯನವರು ಸಪ್ರೇಟಾಗಿ ನಮ್ಮ ಪೂಜೆ ಚಾರ್ಜ್ ಬೇಕು ಅಂತ ಅರ್ಜಿ ಹಾಕೊಂಡು ತಹಸೀಲ್ದಾರ್ಗೆ, ಆ ತಹಸೀಲ್ದಾರು ಮೂರು ಮೂರು ತಿಂಗಳು ಆರ್ಡರ್ ಮಾಡ್ತಾರೆ. ಮತ್ತೆ ಆ ತಹಸೀಲ್ದಾರ್ ಆರ್ಡರ್ ಮಾಡಿರೋದನ್ನ ನನಗೆ ಆದೇಶ ಮಾಡೋ ಪವರ್ ಇಲ್ಲ ಅಂತ ಅದು ರಿಟರ್ನ್ ತೊಗೊತಾರೆ. ನಾವು ತಿರ್ಗಾ ಡಿ ಸಿ ಅವ್ರಿಗೆ ಹೋಗ್ತೀವಿ. ಡಿ ಸಿ ಅವರು ಆರ್ಡರ್ ಮಾಡಿರ್ತಾರೆ, ದೊಡ್ಡಯ್ಯರಿಗೂ ಸಹ ಇದು ಬರುತ್ತೆ ಅಂತ ಪೂಜೆ ಪೂಜೆ ಚಾರ್ಜ್ ಬರುತ್ತೆ ಅಂತ ಹೇಳಿರ್ತಾರೆ. ಇದು ನಮಸ್ಕಾರ ಸರ್.
ಹೇಳಿ ಸರ್, ಸಮಸ್ಯೆ ಏನಿದೆ?
ಸರ್ ನನ್ನ ಹೆಸರು ಭರತ್ ಅಂತ, ಕರಗದಹಳ್ಳಿ ನಿವಾಸಿ, ಗ್ರಾಮಸ್ಥರು ಮಾತಾಡೋದು. ಏನಿಲ್ಲ, ಇದು ಮೂಲತಃ ಪೂಜಾರಿ ದೊಡ್ಡಯ್ಯ ಅಂತ ವಂಶಸ್ಥರು ಇರ್ತಾರೆ. ಅವ್ರಿಗೆ ನಾಲ್ಕು ಜನ ಮಕ್ಳಿರ್ತಾರೆ.
ನಾಲ್ಕು ಜನ ಮಕ್ಳಿರ್ತಾರೆ. ಒಂದನೇದು ರಂಗಯ್ಯ, ಎರಡನೇ ಚಿಕ್ಕಾಳಯ್ಯ, ಮೂರನೇ ಮರಿಯಪ್ಪ, ನಾಲ್ಕನೇರು ನಾ ದೊಡ್ಡರಂಗ ಉರುಪ್ ಶಾಮಯ್ಯ ಅಂತ. ಇದು ಶಾಮಯ್ಯ ಅನ್ನೋರು ಏನಿರ್ತಾರೆ, ಅವ್ರಿಗೆ ರಾಮಚಂದ್ರಯ್ಯ ಅನ್ನೋರ್ ಮಗ ಯಶಸ್ವಿ. ನಾಲ್ಕು ಭಾಗ ಆಗಿರ್ತದೆ. ಎ ಸಿ ಅವ್ರ ಹತ್ರ, ಡಿ ಸಿ ಅವ್ರ ಹತ್ರ, ಮುಜ್ ಮುಜರಾಯಿ ಆಯುಕ್ತರ ಹತ್ರ ಎಲ್ಲ ಡಿಕ್ಲೇರ್ ಆಗಿ ತೊಂಬತ್ತಾರು ತೊಂಬತ್ತೇಳಲ್ಲಿ ಒಂದು ಕರಾರು ಪತ್ರ ಮಾಡ್ಕೊಂತಾರೆ, ಒಂದು ಪ್ರಮಾಣ ಪತ್ರ ಮಾಡ್ಕೊಂತಾರೆ. ಪ್ರಮಾಣ ಪತ್ರ ಆದೇಶದಿಂದ ಇಲ್ಲಿವರೆಗೂ ಮೂವತ್ತೈದು ವರ್ಷ ರಾಮಚಂದ್ರಯ್ಯ ಪೂಜೆ ಮಾಡ್ತಾರೆ. ಪೂಜೆ ಮಾಡಾದ್ಮೇಲೆ ಸಸ್ತಿಗೆ ಅಮೌಂಟ್ ತಗೋತಾರೆ. ಸಸ್ತಿಗೆ ಅಮೌಂಟ್ ತಗೊಂಡಾದ್ಮೇಲೆ ಸಸ್ತಿಗೆ ಅಮೌಂಟ್ ತಗೋತಾರೆ. ಸಸ್ತಿಗೆ ಅಮೌಂಟು ಮತ್ತೆ ಅವ್ರ ಸರ್ಕಾರದಿಂದ ಅವ್ರದ್ದು ಪರ್ಮನೆಂಟ್ ಅರ್ಚಕರು ಅಂತ ಬರ್ಬಾತಾಯ್ತದೆ. ಬರ್ಬಾತಾದ್ಮೇಲೆ ಅವರು ರಾಮಚಂದ್ರಯ್ಯವರು ಒಂದು ಎರಡು ವರ್ಷದಿಂದ ಸತ್ ತೀರೋಗ್ತಾರೆ. ತೀರೋದಾದ್ಮೇಲೆ ತಹಸೀಲ್ದಾರರು ಪೌತಿ ಅವ್ರಿಗೆ ತ ಅವ್ರ ಮಗನ ಲೋಕೇಶ್ ಅವ್ರಿಗೆ ಆರ್ಡರ್ ಮಾಡಬೇಕಾಯಿತು. ತಾಸ್ ತಹಸೀಲ್ದಾರರು ಏನು ಒತ್ತಡದ ಉದ್ದೇಶದಿಂದ ಮಾಡಿದ್ರು ಗೊತ್ತಿಲ್ಲ, ಮೂರು ಮೂರು ತಿಂಗಳು ಅಂತ ರಾಮಚಂದ್ರಯ್ಯವರು ಅಣ್ತಮ್ದಿರಿಗೆ ಮಾಡಿದ್ರು ಮೂರು ಮೂರು ತಿಂಗಳು ಅಂತ. ಆ ಅಣ್ತಮ್ದಿರು ಏನು ಮಾಡ್ತು, ನಾವು ಎ ಸಿ ಅವ್ರ ಹತ್ರ ಇದು ಹಾಕೊಂಡ್ವಿ. ಎ ಸಿ ಅವರು ತಹಸೀಲ್ದಾರ್ಗೆ ಮನವರಿಕೆ ಮಾಡಿದ್ರು, ನೀವೇನಿದ್ರು ಪೌತಿ ಮಾಡೋಕೆ ಮಾತ್ರ ಆದೇಶ ಇರೋದು, ಆರ್ಡ್ರ್ ಮಾಡೋಕ್ಕೆ ನಮಗೆ ಮತ್ತು ಡಿಸ್ಟ್ರಿಕ್ಟ್ ಕಮಿಷನರ್ಗೆ ಇರೋದು ಅಂತ ಹೇಳಿದ್ರು. ಓಕೆ ಅಂತ ಅವರು ಒಂಬತ್ತು ತಿಂಗಳು ಪೂಜೆ ನಿರ್ವಹಿಸ್ಬಿಟ್ಟಿದ್ದಾರೆ. ಪೂಜೆ ನಿರ್ವಹಿಸಾದ್ಮೇಲೆ ಇವಾಗ ಇದ್ದಕ್ಕಿದ್ದಂಗೆ ಡಿ ಸಿ ಅವ್ರ ಕೋರ್ಟಲ್ಲಿ ಬರ್ಡೇ ಎರಡೇ ರಿಂಗಲ್ಲಿ ಒಂದು ಸತಿ ವಕಾಲತ್ತು ಹಾಕ್ತಾರೆ, ಎರಡನೇ ಸತಿಗೆ ಆದೇಶನೇ ಮಾಡಿ ಕಳಿಸ್ಬಿಡ್ತಾರೆ. ಏನು ತಹಸೀಲ್ದಾರ್ ಆದೇಶ ಎತ್ತಿ ಹಿಡಿತಾರೆ. ತಹಸೀಲ್ದಾರ್ ಆದೇಶ ಎತ್ತಿ ಹಿಡಿದಾದ್ಮೇಲೆ ಇದು ಊರಲ್ಲಿ ಗಲಭೆ ಪ್ರಕರಣ ಸೃಷ್ಟಿ ಮಾಡುವಂಥ ಇದು ಇದು ರಾಜಕಾರಣದ ದುರುದ್ದೇಶದಿಂದ ನಡೀತಾ ಇರೋ ಒಂದು ವಾಸ್ತವಾಂಶ. ಅದರಿಂದ ನೋಡಿ, ಗಂಡ ಸತ್ತಿ ಅವರು ರಾಮಚಂದ್ರ ಅವ್ರ ಹೆಂಡತಿ ಬೆಳಗ್ಗೆ ಎದ್ರೆ ತಾಲೂಕು ಆಫೀಸು ಮತ್ತು D C office A C ಆಫೀಸಲ್ಲಿ ಅಲೀತಿದ್ದಾರೆ. ಅವ್ರಿಗೆ ಒಂದು ಕಡೆಯಿಂದನೂ ಏನು ಎಲ್ಪ್ ಸಿಗ್ತಾ ಇಲ್ಲ, ಎಲ್ಪ್ ಸಿಗ್ತಾ ಇಲ್ಲ.
ಎಲ್ಲಕ್ಕೂ ಸಿಗ್ತಾ ಇಲ್ಲ ನಮಗೆ.
ದಯವಿಟ್ಟು ಏನೇ ಕಾನೂನು ಕ್ರಮದಲ್ಲಿ ಏನಿದೆಯೋ ಸರ್ಕಾರಿ ಆದೇಶ, ಆ ಆದೇಶದ ಪ್ರಕಾರದಲ್ಲಿ ರಾಮಚಂದ್ರ ಏನು ವಾರಸ್ದಾರ ಏನಿದೆ ಲೋಕೇಶ್ ಏನು ಬರ್ಬತ್ತಾಗಿದೆಯೋ ಆ ಬರ್ಬತ್ ಆಧಾರದ ಮೇಲೆ ಲೋಕೇಶ್ ಅವ್ರಿಗೆ ಆರ್ಡರ್ ಮಾಡಿಕೊಡ್ಬೇಕು. ಇದನ್ನ ಆರ್ಡ್ರ್ ಮಾಡಿದ್ದಾರೆ. ನಾವು ಆರ್ಡ್ರ್ ಮಾಡಾದ್ಮೇಲೆ ಒಂಬತ್ತುವರೆ ತಿಂಗಳು ಪೂಜೆ ನಿರ್ವಹಿಸಿದ್ದಾರೆ. ಆಲ್ರೆಡಿ ಮೂರು ಮೂರು ತಿಂಗಳು ಅಂದರೆ ಇನ್ನು ಒಂದೂವರೆ ತಿಂಗಳು ಕಾಲಾವಕಾಶ ಇದೆ. ನೆಕ್ಸ್ಟು ಚಿಕ್ಕಾಳಯ್ಯವರ ಮಗ ಗೋವಿಂದ ಸ್ವಾಮಿಗೆ ದೇವ್ರು ಹೋಗ್ಬೇಕು. ಇನ್ನು ಒಂದೂವರೆ ತಿಂಗಳಲ್ಲಿ ಹೊಸದಾಗೆ ಮೂರು ಮೂರು ತಿಂಗಳು ಅಂತ ಮಾಡಿದ್ರೆ ಇದು kalagatamma ದೇವಸ್ಥಾನ ಫುಲ್ಲು ವಿಸ್ತಾರವಾಗಿರೋದ್ರಿಂದ ಭಕ್ತಾದಿಗಳಿಗೆ ಸಮಸ್ಯೆ ಆಗ್ತದೆ. ದಯವಿಟ್ಟು ತಹಸೀಲ್ದಾರ್ ಅವರು ಇದನ್ನು ಸೂಕ್ತ ಕ್ರಮ ತಗೊಂಡು ಕೂಲಂಕುಷವಾಗಿ ಕರ್ತವ್ಯವನ್ನು ಪರಿಶೀಲನೆ ಮಾಡಿ ಹೊಸದಾಗಿ ಆರ್ಡ್ರು ಜಿಲ್ಲಾಧಿಕಾರಿಗೆ ಮತ್ತು ಎ ಸಿ ಅವರಿಗೆ ಆರ್ಡ್ರ್ ಹಾಕ್ಕೊಡ್ಬೇಕು. ಆರ್ಡ್ರ್ ಹಾಕಿ ಕಾನೂನು ರೀತಿ ಬಂದೋಬಸ್ತಿಂದ ಪೂಜೆ ನಿರ್ವಹಿಸೋಕ್ಕೆ ದಯವಿಟ್ಟು ಮನವಿ ಮಾಡಿಕೊಡ್ಬೇಕು. ನಮ್ಮಲ್ಲಿ ಒಬ್ಬ ಗಂಡಸತ್ತ ಅರ್ಚಕರ ಹೆಂಡತಿಗೆ ನೋವು ಕೊಡಬಾರ್ದು. ಕಾನೂನು ರೀತಿ ಏನಿದೆಯೋ ದಯವಿಟ್ಟು ದಾಖಲಾತಿ ಸಮೇತ ಪರಿಶೀಲನೆ ಮಾಡಿ ಆರ್ಡ್ರ್ ಮಾಡಿ. ಇದು ನಮ್ಮ ಕೋರಿಕೆ. ಕೊಡಿ. ಹನ್ನೊಂದು ಆದೇಶ ಕೊಟ್ಟಾದ್ಮೇಲೆ ಹನ್ನೊಂದು ಹನ್ನೊಂದು ದಿವಸ ಟೈಮ್ ಇದೆ ತಾನೆ. ಇವತ್ತೊಂದು ಅಂಟಾಕ್ಬಿಟ್ಟು ಹದಿನಾರನೇ ತಾರೀಕು ಆರ್ಡರ್ ಇರೋದು, ಹದಿನೇಳನೇ ತಾರೀಕು ಬಂದ್ಬಿಟ್ರೆ ನೀವು ಫೈನಲ್ ಬರ್ಕೊಂಬಂದಿದ್ದಕ್ಕೆಲ್ಲ ನಾವು ಕೊಡ್ಬೇಕಾ ಸರ್?
ಏ ನಿಮ್ ತಹಸೀಲ್ದಾರು ಕೇಳಯ್ಯ,
ಇವತ್ತು ಕೊಡಕ್ಕೆ ಹೇಳಿದ್ದಾರೆ, ಇವತ್ತು ಕೊಡ್ಬೇಕಾಯ್ತು.
ಸರ್ ತಾಸಿ ನಮಗೆ ಸರ್ ದಯವಿಟ್ಟು ತಾ ನೋಡಿ ಸರ್, ನಾನು ಹೇಳ್ ನಾನು ಹೇಳ್ತಾ ಇರೋದು ಇಷ್ಟೇ, ಇವ್ರಿಗೆ ದೊಡ್ಡ ಓದಿ ಸರ್ ದಯವಿಟ್ಟು.
ಜಾಸ್ತಿ ಜೋರಾಗಿ ಮಾತಾಡ್ಬಾರ್ದು. ಈಗ ಕೊಟ್ಟವ್ರಲ್ವಾ, ಅವ್ರು ಏನ್ ಹೇಳ್ತಾರೆ ಅದು ಕೂತಾಡ್ಕೋದು ಅಷ್ಟೇ. ಜೋರಾಗಿ ಕೂಗಾಡೋದು ಬೇಡ. ನಿಮ್ದೇನಿದೆ ನೂರು ಸಲ ಓದಕ್ಕಾಗಲ್ಲ, ಹೋಗಿ ಓದಿ ಹೇಳು.
ನೀವು ಓದಿ. ನಮ್ಗೆ ಆದೇಶ ಅಲ್ಲ ಸರ್, ಅರ್ಚಿಕ ಇಲ್ಲ.
ನೀವು
ಅರ್ಚಿಕ ಕೊಡಿ, ಆದೇಶ ಕೊಡಿ, ಮಾಡಿ.
ಮುಂದರ್ಸಿ.
ಅರೆ ಸರ್, ಹೊಡ್ಸಿ ಸರ್, ಬೇಗ ಹೇಳಿದ್ದೆ ಹೇಳ್ತಾ ಇದ್ದೀರಾ. ಸರಿ, ಹೊಡ್ಸಿ ಸರ್ ಬೇಗ.
ಹೊಡೀರಿ ಸರ್, ನೀವೇ ಹೊಡೀರಿ.
ಹೊಡೀರಿ.
ಪಾಲನೆ ಮಾಡಿ.
ಆಯ್ತು, ಕಂಪ್ಲೇಂಟ್.
ಅವರು ನಿಮ್ಮ ಸಂಬಂಧಿಕರೇ, ಬೇರೆ ಯಾರು ಅಲ್ಲ ಪೂಜೆ ಮಾಡೋರು. ಅವರು ಅವಕಾಶ ಕೊಡಿ, ಏನಾದ್ರು ಮತ್ತೆ ನೀವು ಇದು ಮಾಡಿದ್ರೆ ಮತ್ತೆ ನಮ್ಗೆ ಕಾನೂನು ರೀತಿ ಕ್ರಮ ಇರೋದು ಹೇಳಿದ್ದೆ ತಿಳುವಳಿಕೆ ನಿಮ್ಗೆ.
ಸಂಬಂಧಿಕರಲ್ಲಿ ಸಂಬಂಧಿಕರು ಯಾರು ಇಲ್ಲ ಸರ್. ಸಂಬಂಧಿಕರು ಯಾರು ಇಲ್ಲ ಸರ್. ಇಲ್ಲ ಸರ್, ಯಾರು ಇಲ್ಲ.
ಸುಮ್ಮನೆ ಸಮಸ್ಯೆಗೆ ಇದಾಗ್ಬಿಟ್ಟು ಮಾಡ್ಕೊಬೇಡಿ ಅಷ್ಟೇ.
ಸಂಬಂಧಿಕರು ಯಾವತ್ತೂ ಸರ್.
ಬರ್ರಿ, ಯಾರು ಬೀಗ ಹೊಡೆಯೋದು?
ಸರ್ ಹೇಳಿ.
ಸರ್, ನಾವಲ್ಲ.
ಇಲ್ಲ, ಆರ್ ಆರ್ ಹೇಳಿದ್ರೆ ಹೇಳಿ, ಮುಗೀತು ಬಿಡ.
ಅವ್ರ ಮನೆ ಹಾಳಾಗುಲ್ಲ.
ಬರ್ರಿ ಅರ್ಚಕರ, ಬರ್ರಿ ಒಳಗಡೆ. ವಿಡಿಯೋ ಹಂಗೆ ಮಾಡಿ.
ನೈಟ್ ನಮ್ಮ ಹೆಂಡತಿ.
ಹೋಗಿ ಪೂಜೆ ಮಾಡ್ಬಿಟ್ಟು ಇಲ್ಲೇ ಇರಿ, ಆಯ್ತಾ? ಮನೇಲಿ ಏನು ಕೆಲಸ ಇರಲ್ಲ, ದೇವ್ರ ಪೂಜೆ ಮಾಡ್ಕೊಂಡು ಇವತ್ತು ಇಲ್ಲೇ ಇರಿ. ಯಾವತ್ತಿಂದ ಪೂಜೆ ಬೇಕು ಅಂತ ಕೇಳ್ತಿದ್ರಲ್ಲ, ಇದ್ಬಿಟ್ಟು ಪೂಜೆ ಮಾಡಿ, ಆಯ್ತಾ?
ಇಲ್ಲಿ ಹೋಗಿ ಹೋಗಿ ಒಳಗಡೆ ಪೂಜೆ ಮಾಡಿ.
ಪೂಜೆ ಮಾಡಿ, ಒಳ್ಳೇದಾಗಲಿ.
ಎಲ್ಲರಿಗೂ ಮಂಗಳಾರತಿ ಕೊಡಿ.
ಇದು ಕೊಡು ಕೊಡು
ಅಲ್ಲಿ ಕುಡಿ, ಅಲ್ಲೇ ಕೊಡಿ, ಅಲ್ಲೇ ಕೊಡಿ, ಅಲ್ಲಿ.
ಅಧ್ಯಕ್ಷರೊಬ್ಬರು ಕಸಬಾ ಹೋಬಳಿ ಕರಗದಹಳ್ಳಿ ಗ್ರಾಮದ ಶ್ರೀ kalagatamma ದೇವಸ್ಥಾನ ಅರ್ಚನಾ ವೃತ್ತಿಯ ಬಗ್ಗೆ ತಹಸೀಲ್ದಾರ್ ಅವರ ಕಾರ್ಯ ಕಾರ್ಯಾಲಯ ಮಾಗಡಿ ತಾಲೂಕು ಮಾಗಡಿರವರ ಆದೇಶ ಸಂಖ್ಯೆ D V S C R ಮೂವತ್ತೆರಡು ಇಪ್ಪತ್ತ್ಮೂರು ಐವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತರ ಆದೇಶದಂತೆ ಈ ದಿನ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳು ರಾಮನಗರ ಜಿಲ್ಲೆ ರಾಮನಗರರವರ ನ್ಯಾಯಾಲಯದ ಪ್ರಕರಣ ಸಂಖ್ಯೆ D V S C R ಅರವತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರ ಆದೇಶದಂತೆ ಶ್ರೀ kalagatamma ದೇವಸ್ಥಾನ ಅರ್ಚನಾ ವೃತ್ತಿಯನ್ನು ರಾಮಚಂದ್ರಯ್ಯ ರವರ ಪೌತಿ ವಾರಸು ಶ್ರೀ ಲೋಕೇಶ್ ದೊಡ್ಡಯ್ಯ ಕಾಳಯ್ಯರವರ ವಂಶಸ್ಥರು ಹಾಗೂ ಚಿಕ್ಕಾಳಯ್ಯರವರುಗಳು ವಾರ್ಷಿಕ ಸರದಿ ಪೂಜಾವಧಿಯಲ್ಲಿ ತಲಾ ಮೂರು ತಿಂಗಳನ್ನು ನಿರ್ವಹಿಸಿಕೊಂಡು ಹೋಗಬೇಕಾಗಿರುತ್ತದೆ. ಮಾನ್ಯ ಜಿಲ್ಲಾಧಿಕಾರಿ ಆದೇಶದಂತೆ ದಿನಾಂಕ ಹದಿನೈದು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ತಾಲೂಕು ಕಚೇರಿಗೆ ಖುದ್ದು ಹಾಜರಾಗಿ ದೇವಾಲಯದ ಕೀಗಳನ್ನು ತಹಸೀಲ್ದಾರ್ ಸಮಕ್ಷಮ ಕಸಬಾ ಹೋಬಳಿ ರಾಜೇಶ್ವರಿಗೆ ನೀಡಲು ಸೂಚಿಸಿದರು. ಆದರೆ ಸದರಿಯವರು ತಾಲೂಕು ಕಚೇರಿಗೆ ಹಾಜರಾಗಿ ದೇವಾಲಯದ ಕೀಗಳನ್ನು ನೀಡಲು. ಆದ್ದರಿಂದ ಈ ದಿನ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೊಂದು ಶ್ರೀ kalagatamma ದೇವಾಲಯದ ದೇವಾಲಯದ ಪೂಜಾ ಕಾರ್ಯ ನಿರ್ವಹಿಸಲು ದೊಡ್ಡಯ್ಯ ಬಿನ್ ದೊಡ್ಡರಂಗಯ್ಯ ಉರ್ಫ್ ಶ್ಯಾಮಯ್ಯರವರಿಗೆ ಸಂಜೆ ಐದರಿಂದ ಐದು ಹದಿನೈದರ ಅವಧಿಯಲ್ಲಿ ಹಸ್ತಾಂತರಿಸುತ್ತದೆ. ದೇವಾಲಯದ ಪೂಜಾ ಚಾರ್ಜ್ ವಹಿಸಿಕೊಳ್ಳುವ ಸಂದರ್ಭದಲ್ಲಿ ಅರ್ಚಕರಾದ ಲೋಕೇಶ್ ರವರು ದೇವಾಲಯ ಹತ್ತಿರ ಹಾಜರಿರುವುದಿಲ್ಲ. ಲೋಕೇಶ್ ಅವರ ತಾಯಿ ಹಾಗೂ ಪತ್ನಿ ಹಾಜರಿರುತ್ತಾರೆ ಎಂಬುದಾಗಿ ಗ್ರಾಮಸ್ಥರು ನಾವುಗಳ ಹಾಜರಿದ್ದು ಹೇಳಿ ಬರೆಸಿದ ಮಹಜರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.